ಹಾಯ್ ಫ್ರೆಂಡ್ಸ್, ನಾವು ಈ ಒಂದು ಕ್ಯಾರೆಟಲ್ಲಿ ಸಲಾಡನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಮಕ್ಕಳಿಗೆ ಖುಷಿಯಿಂದ ತಿಂತಾರೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಹಾಯ್ ಫ್ರೆಂಡ್ಸ್, ಮಿಲನ ಅಡುಗೆ ಮನೆಗೆ ಸ್ವಾಗತ. ನಾನು ಇವತ್ತು ನಿಮಗೆ ಒಂದು ಕ್ಯಾರೆಟಲ್ಲಿ ಸಲಾಡನ್ನು ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೇನೆ. ತುಂಬಾ ಈಸಿ ಇದೆ. ಇದಕ್ಕೇನು ನಾವು ಒಲೆ ಮೇಲೆ ಬೇಯಿಸಬೇಕಾಗಿರೋದಿಲ್ಲ, ಏನೂ ಇಲ್ಲ. ಹಾಗೆಯೇ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ಮಕ್ಕಳು ಕೂಡ ಖುಷಿಯಿಂದ ಇಷ್ಟಪಟ್ಟು ತಿನ್ನುವಂತಹ ಒಂದು ಸಲಾಡ್ ಆಗಿದೆ. ಕ್ಯಾರೆಟ್ ತಿಂದರೆ ಬೋನ್ಸಿಗೂ ಕೂಡ ಸ್ಟ್ರೆಂತ್ ಬರುವಂಥದ್ದಲ್ವ, ಹಾಗೆ ಯಾರು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ. ಆದ್ದರಿಂದ ನಾವು ಈ ರೀತಿ ಒಂದು ವೆರೈಟಿ ಟೈಪಲ್ಲಿ ಅವರಿಗೆ ಮಾಡಿ ತಿನ್ನಿಸಿದ್ರೆ ಮಕ್ಕಳು ಕೂಡ ಖುಷಿಯಿಂದ ತಿಂತಾರೆ. ಇದಕ್ಕೆ ನಮಗೆ ಬೇಕಾಗಿರುವಂತಹ ಪದಾರ್ಥಗಳು ಯಾವುದು ಅಂತ ಹೇಳಿದ್ರೆ, ನಾನಿಲ್ಲಿ ಒಂದು ಮೂರು ಕ್ಯಾರೆಟನ್ನು ತಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲವನ್ನು ನಾನು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸನ್ನು ಕೂಡ ಸ್ವಲ್ಪ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ಇಲ್ಲಿ ಶೇಂಗಾ ಬೀಜವನ್ನು ಹುರ್ಕೊಂಡು ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದಿಷ್ಟೇ ನಮಗೆ ಬೇಕಾಗಿರುವಂತಹ ಒಂದು ಪದಾರ್ಥ. ಸಿಂಪಲ್ ಆಗಿ ಇರುವಂತಹ ಒಂದು ಕ್ಯಾರೆಟಿನ ಸಲಾಡನ್ನು ಮಾಡೋಣ ಬನ್ನಿ. ನಮ್ಮ ಮಿಲನ ಚಾನಲನ್ನು ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ಏನೇ ಕಮೆಂಟ್ಸ್ ಇದ್ದರೂ ಕೂಡ ತಿಳಿಸಿ, ನಾವು ಕೂಡ ಅದರಿಂದ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ಬೋದಲ್ವ. ಇವಾಗ ನಾನು ಕ್ಯಾರೆಟನ್ನೆಲ್ಲ ಏನು ಮಾಡಿದ್ದೀನಿ, ಈಗ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಈಗ ಎಲ್ಲ ಕ್ಯಾರೆಟನ್ನು ನಾನೀಗ ತುರ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೆಲ್ಲವನ್ನು ಈಗ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ನನ್ನ ಹತ್ರ ಇರೋದು ಇದು ಆರ್ಗ್ಯಾನಿಕ್ ಬೆಲ್ಲ, ಇದು ಬಿಳಿ ಬೆಲ್ಲನೂ ಸಿಗುತ್ತೆ. ಯಾರಿಗೆ ಜಾಸ್ತಿ ಸಿಹಿ ಬೇಡ ಅಂತಾರೋ ಅವರು ಸ್ವಲ್ಪ ಕಮ್ಮಿಯನ್ನು ಹಾಕ್ ಕಮ್ಮಿ ಹಾಕ್ಕೊಳ್ಬೋದು, ಓಕೆನಾ. ನೋಡಿ ಇವಾಗ ನಾನೀಗ ಶೇಂಗಾ ಬೀಜನ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತೇನೆ. ಹಾಗೆ ಇಲ್ಲಿ ಇದನ್ನು ಇವಾಗೆಲ್ಲ ನಾನು ಮಿಕ್ಸ್ ಮಾಡ್ತಾ ಹೋಗ್ತೇನೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಗ ನಾವು ಕ್ಯಾರೆಟ್ ಹಲ್ವಾ ಎಲ್ಲನೂ ತಿಂತೀವಲ್ವ, ಕ್ಯಾರೆಟ್ ಹಲ್ವಾ ಎಲ್ಲ ಬಿಸಿ ಬೇಯಿಸ್ಕೊಳ್ತೀವಿ ಅದನ್ನು ಅಲ್ವಾ, ಫೈರಲ್ಲೇ ನಾವು ಎಲ್ಲ ಇದನ್ನು ಮಾಡ್ಕೊಳ್ತೀವಿ. ಬಟ್ ಇದು ನಾವು ಅಲ್ಲೇನೆ ಒಲೆನೇ ಹಚ್ಚದಲ್ಲೇ ಮಾಡುವಂತಹ ಒಂದು ರೆಸಿಪಿ. ನೋಡಿ ಇದಕ್ಕೆ ಬೆಲ್ಲ ಸ್ವಲ್ಪ ಕಡಿಮೆ ಆದರೆ ನೀವಿನ್ನು ಸ್ವೀಟ್ ನೋಡಿಕೊಂಡು ಕೂಡ ಹಾಕ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ಹಾಕ್ತೇನೆ.
ತುಂಬ ಚೆನ್ನಾಗಿರುತ್ತೆ. ಖಂಡಿತ ಮನೆಯಲ್ಲಿ ಮಕ್ಕಳಿಗೆ ಮಾಡಿ ಕೊಡಿ, ಖುಷಿಯಿಂದ ತಿಂತಾರೆ. ಹಾಗೆ ನಮ್ಮ ಮಿಲನ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ರೆಸಿಪಿಗಳನ್ನು ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಇವಾಗ ನಾನು ಎಲ್ಲ ಕಲಸಿದ್ದೀನಿ. ಇವಾಗ ಈಗ ಏನು ಮಾಡ್ತೀನಿ, ಡ್ರೈ ಫ್ರೂಟ್ಸ್ಗಳನ್ನ ಹಾಕಿದ್ನಲ್ವ, ಇದನ್ನೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೇ ಇಷ್ಟೇ ನೋಡಿ, ಇದಕ್ಕೆ ನಮಗೆ ಎಷ್ಟು ಸಿಂಪಲ್ ಆಗಿದೆ ಅಲ್ವಾ. ನಮ್ಮ ಒಂದು ಕ್ಯಾರೆಟ್ ಸಾಲೆಡ್ ರೆಡಿ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಮಾಡೋದು ತುಂಬಾ ಈಸಿ. ನೀವು ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಕೊಡಿ, ದೊಡ್ಡವರು ತಿನ್ನಿ, ಖುಷಿಯಾಗಿ ಹ್ಯಾಪಿಯಾಗಿ ತಿಂತಾರೆ. ನಮ್ಮ ಮಿಲನ ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.